ಸಾರ್ವಜನಿಕರು ತಮ್ಮ ದೂರನ್ನ ಪ್ರಧಾನಮಂತ್ರಿ ಅವರಿಗೆ ಸುಲಭವಾಗಿ ತಿಳಿಸಬಹುದು. ಯಾವ ರೀತಿ ಅಂತ ಕೇಳ್ತೀರಾ? ಈ ವಿಡಿಯೋನ ಪೂರ್ತಿ ನೋಡಿ. RedFM Kannada ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ಪುನೀತ್. ಯಾವುದೇ ವ್ಯಕ್ತಿ ಒಂದು ಪೋರ್ಟಲ್ ಮೂಲಕ ಪ್ರಧಾನಮಂತ್ರಿಯವರನ್ನ ನೇರವಾಗಿ ಸಂಪರ್ಕ ಮಾಡಬಹುದು ಅಂದ್ರೆ ಅದು ತುಂಬಾನೇ ಖುಷಿ ವಿಚಾರ. ನಮ್ಮ ದೇಶ ಎಷ್ಟು ಪ್ರೋಗ್ರೆಸ್ ಆಗಿದೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗತ್ತೆ. ಪ್ರಧಾನಮಂತ್ರಿಯವರ ಕಚೇರಿಗೆ ನೀವು ದೂರು ಸಲ್ಲಿಸಬೇಕು ಅಂದ್ರೆ ಅದರ ವೆಬ್ಸೈಟ್ ಈ ರೀತಿ ಇದೆ: W W W dot P M India dot G O V dot I N slash H I. ಈ ಒಂದು ಲಿಂಕ್ ಮೂಲಕ ನೀವು ನಿಮ್ಮ ದೂರನ್ನ ನೀಡಬಹುದು. ದೂರು ದಾಖಲಿಸಿದ ನಂತರ ನೋಂದಣಿ ಸಂಖ್ಯೆಯನ್ನ ಕೊಡ್ತಾರೆ. ಇಲ್ಲಿ ನೀವು ದೂರಿಗೆ ಸಂಬಂಧಿಸಿದ ಸುದ್ದಿನ, ಆ ದಾಖಲೆನ ಅಪ್ಲೋಡ್ ಮಾಡಬೇಕಾಗತ್ತೆ ಅಂಡ್ ವಿನಂತಿಸಿದ ಎಲ್ಲಾ ಮಾಹಿತಿನ ಭರ್ತಿ ಮಾಡಬೇಕು. ನೆನಪಿಡಿ, ಈ ಮಾಹಿತಿನ ನೀವು ಸರಿಯಾಗಿ ಭರ್ತಿ ಮಾಡಬೇಕಾಗತ್ತೆ. ನಂತರ ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡಿ ನಿಮ್ಮ ದೂರನ್ನ ದಾಖಲಿಸಬಹುದು. ಆನ್ಲೈನ್ ಹೊರತಾಗಿ ನೀವು ಆಫ್ಲೈನ್ ಮುಖಾಂತರನೂ ಕೂಡ ಪಿಎಂಒ ಆಫೀಸ್ಗೆ ದೂರನ್ನ ಸಲ್ಲಿಸಬಹುದು. ಇದಕ್ಕಾಗಿ ನೀವು ಪ್ರಧಾನಮಂತ್ರಿ ಕಚೇರಿಯ ವಿಳಾಸಕ್ಕೆ ಪತ್ರನ ಬರೀಬೇಕಾಗತ್ತೆ. ಆ ಅಡ್ರೆಸ್ ಏನಪ್ಪಾ ಅಂದ್ರೆ ಪ್ರಧಾನಮಂತ್ರಿ ಕಾರ್ಯಾಲಯ, South Block, New Delhi, pin code one one zero zero one one. ಇದಲ್ಲದೆ ಫ್ಯಾಕ್ಸ್ ಮೂಲಕನೂ ಕೂಡ ನೀವು ಪಿಎಂಒ ಆಫೀಸ್ಗೆ ದೂರನ್ನ ಸಲ್ಲಿಸಬಹುದು. ಫ್ಯಾಕ್ಸ್ ಸಂಖ್ಯೆ zero one one two three zero one six eight five seven. ಸ್ನೇಹಿತರೆ, ಪ್ರಧಾನಮಂತ್ರಿಯವರ ಕಚೇರಿಗೆ ಪ್ರತಿದಿನ ಸಾಕಷ್ಟು ದೂರುಗಳು ಬರ್ತಾನೆ ಇರುತ್ತವೆ. ಇದು ವಿವಿಧ ಸಚಿವಾಲಯಗಳು, ಇಲಾಖೆಗಳು, ರಾಜ್ಯ, ಕೇಂದ್ರಾಡಳಿತ ಪ್ರದೇಶ ಸರ್ಕಾರಗಳು ಮತ್ತೆ ಯೋಜನೆಗಳೊಂದಿಗೆ ಸಂಬಂಧನ ಹೊಂದಿದೆ. ಈ ದೂರುಗಳನ್ನ ಓದಿ ಕ್ರಮ ಕೈಗೊಳ್ಳೋದಕ್ಕೆ ಪ್ರಧಾನಮಂತ್ರಿಯವರ ಕಚೇರಿನಲ್ಲಿ ಒಂದು ತಂಡನೇ ನೇಮಿಸಲಾಗಿದೆ. ಅದೇ Centralised Public Grievance Redress and Monitoring System, ಅಂದ್ರೆ C P G R A M S. ಈ ಒಂದು ಆನ್ಲೈನ್ ಪ್ಲಾಟ್ಫಾರ್ಮ್ ಇರೋದೇ ಸಾರ್ವಜನಿಕರ ಕುಂದುಕೊರತೆಗೆ ಸ್ಪಂದಿಸೋಕೆ. ಇದರಿಂದ ದೂರುದಾರರು ತಮ್ಮ ದೂರಿನ ಮೇಲೆ ಏನು ಕ್ರಮನ ಕೈಗೊಳ್ಳಲಾಗಿದೆ ಅಂತ ತಿಳ್ಕೊಳ್ಬಹುದು. ಹಾಗಂತ ಸುಮ್ಮನೆ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ನೀವು PM ಆಫೀಸ್ಗೆ ಹೋಗೋ ಹಾಗಿಲ್ಲ. ಇದನ್ನ ಸಾರ್ವಜನಿಕರಾಗಿ ನಾವು ತುಂಬಾ ರೆಸ್ಪಾನ್ಸಿಬಲ್ ಆಗಿ ಯೂಸ್ ಮಾಡ್ಕೋಬೇಕಾಗತ್ತೆ. ನೆನಪಿಡಿ, ನಿಮ್ಮ ಯಾವುದೇ ಸರ್ಕಾರಿ ಕೆಲಸ ತುಂಬಾ ಟೈಮಿಂದ ನಡೀದೇ ಇದ್ರೆ, ನೀವು ಎಷ್ಟೇ ಪ್ರಯತ್ನ ಮಾಡಿದ್ರೂ ನಿಮ್ಮ ಲೋಕಲ್ ಅಥಾರಿಟೀಸ್ ಆ ದೂರನ್ನ ಕೇಳಿಸ್ಕೊತಿಲ್ಲ ಅಂದ್ರೆ, ಅಥವಾ ಕೇಂದ್ರ ಸರ್ಕಾರದ ಯೋಜನೆಗಳ ಲಾಭ ನಿಮ್ಗೆ ಸಿಗ್ತಾ ಇಲ್ಲ ಅಂದ್ರೆ ಮಾತ್ರ ಈ ಒಂದು ಪೋರ್ಟಲ್ನ ಯೂಸ್ ಮಾಡಿಕೊಂಡು ನೀವು ಪಿಎಂಒ ಆಫೀಸ್ನ ರೀಚ್ ಮಾಡಬಹುದು. I hope ನಿಮ್ಗೆ ಈ ಒಂದು ಇನ್ಫಾರ್ಮೇಶನ್ ಹೆಲ್ಪ್ಫುಲ್ ಆಗಿದೆ ಅಂತ. ಇದೇ ತರ ಇಂಟ್ರೆಸ್ಟಿಂಗ್ ಅಂಡ್ ಇನ್ಫಾರ್ಮೇಟಿವ್ ಕಂಟೆಂಟ್ ನ ನಾನ್ ನಿಮ್ಗೆ ತಲುಪಿಸ್ತಾ ಇರ್ತೀನಿ. This is me R J Puneeth. Don't forget to subscribe Red F M Kannada YouTube, Facebook and Instagram channel. ಮತ್ತೆ ಸಿಗೋಣ. ಅಲ್ಲಿವರೆಗೂ RedFM Kannada ನೋಡ್ತಾ ಮಸ್ತ್ ಮಜಾ ಮಾಡಿ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.